ಈಗ ಪಕ್ಕನೆ ಒಣಗಿತು.
ಹ್ಞೂ.
ಹ್ಞೂ.
ಮುದ್ದೆ ಬಟ್ಟೆ ಮಾಡಿ ಸುತ್ತಿ ಇಟ್ಬಿಟ್ಟಿರ್ತೀರ.
ಹಾಂ.
ಫಸ್ಟ್ ಹದ ಮಾಡ್ಕೊತಾ ಇದ್ದೀರಾ ಹೇಗೆ?
ಹಾಂ, ಹಂಗೆ ಮಾಡಿದ್ರೆ ಸ್ವಲ್ಪ ಅಗಲ ಆಗ್ತದೆ.
ಹಾಂ, ಮಾತು ಕೇಳುತ್ತದ ನಿಮ್ಗೆ ಅವಾಗ.
ಹ್ಞೂ ಹ್ಞೂ.
ಇದೇನು ಮೇಲೆ ಚರ್ಮ ಥರ ಏನಾದ್ರು ಇದೆಯಾ ಅದು? ಅದನ್ನು ತೆಗೆದು ದಪ್ಪ ಆಗ್ಬಿಡುತ್ತೆ.
ಹೌದು ಹೌದು, ಇರ್ತೇವೆ ಎಲ್ಲ ದಪ್ಪ ಆಗ ನೀರು ಇಡೋಕ್ಕಾಗೋದು.
ಹಾಂ,
ಹ್ಞೂ.
ಅದು ಕಾರ್ನರ್ಗಳಲ್ಲಿ ಮಾತ್ರ ಕಟ್ ಮಾಡ್ಕೊತೀರ ಅದನ್ನ ನೆರಿಗೆ ತೆಗಿಯೋಕ್ಕೋಸ್ಕರ.
ಹಾಂ ಹಾಂ. ಹ್ಞೂ.
ಇದರಲ್ಲಿ ಡಿಸೈನ್ ಈ ಥರ ಬೇಕು, ಹೊಲಿಗೆ ಈ ಥರ ಬೇಕು ಅಂತೆಲ್ಲ ಹಾಕೋದು, ಹೂವು ಹಾಕೋದು ಅಂಥವೆಲ್ಲ ಏನಾದ್ರು ಮಾಡ್ತೀರಾ?
ಹಾಂ, ಅದೇ ಅವ್ರು ಹೇಳ್ರೆ ಹಾಕಿ ಕೊಡತ್ತೆ.
ಹಾಂ ಹಾಂ
ಹ್ಞೂ. ಕೆಲವರು ಬೇಕತ್ತೆ, ಕೆಲವರು ಬೇಡ ಅಂತ. ಹ್ಞೂ.
ಹಾಂ
ಮೊದಲು ನೀವು ಸೈಡಿಗೆಲ್ಲ ಚಿತ್ರ ಬಿಡಿಸ್ತಿದ್ರಲ್ಲಿ.
ಹೌದು, ಕೆಲವು ಹೇಳ್ರೆ ಬಿಡಿಸಿ ಕೊಡತ್ತೆ. ಹ್ಞೂ. ಕೆಲವ್ರು ಬೇಡ ಅಂತಾರೆ, ಈ ಮಳೆಗಾಲಕ್ಕೆಲ್ಲ ನೀರು ಸಿಕ್ಕುತ್ತದೆ ಈ ಬದಿಗೆ,
ಹಾಂ ಹಾಂ
ಹಾಂ, ಅದು ತೋರಿಸಿ ಹೇಗಿತ್ತು ತೋರಿಸಿ.
ಅದು ಹೊಟ್ಟೆ ಹತ್ತಲ್ಲ, ಹಂಗಾಗಿ ಬೇಡ ಅಂತಾರೆ ಕೆಲವರು.
ಹ್ಞೂ ಹ್ಞೂ. ದಿನಕ್ಕೆ ಎಷ್ಟು ಹಾಳೆ ಮಾಡ್ತೀರಾ ನೀವು ಈ ಥರ ಕೂತು?
ದಿನಕ್ಕೊಂದು 10 ಹಾಳೆಯ ಮಾಡ್ಬೇಕು ಅಷ್ಟೇ.
10 ಹಾಳೆ ಮಾಡ್ತೀರಾ? 10 ನಿಮ್ಮ ಕೈಗೆ ಸಿಗೋದು. ಅದೇ ಏನು ಖರ್ಚೇನಾರು ಇದೆಯಾ ನಿಮ್ಗೆ ಇದರಲ್ಲಿ? ದಾರ ಒಂದು
ಹೌದು, ಇದೆಲ್ಲ ಇದು ತರುವಾಗ ಅಲ್ಲ ಶಂಕರನಾರಾಯಣ ಆ ಬದಿ ಹೋದ್ರೆ ಈಗ 2 ರೂಪಾಯಿ ಒಂದು ಹಾಳೆಗೆ.
ಒಂದು ಹಾಳೆಗೆ ಎಷ್ಟು ಉದ್ದ ಇರುತ್ತದು?
ಹ್ಞೂ.
ಎಷ್ಟು ಟೋಪಿ ಮಾಡ್ಬೋದು ಅದರಲ್ಲಿ?
ಒಂದು ಅದಕ್ಕೆ 2 ಬೇಕತ್ತೆ ಈಗ ಡಬ್ಬಲ್.
ಓ, 2 ಲೇಯರ್ ಬರುತ್ತದು. ಹಾಂ, ಒಂದು ಹಾಳೆ ಟೋಪಿ ಮಾಡೋದಕ್ಕೆ 2 ಏನಂತೀರಾ, 2 ಹಾಳೆ ಬೇಕದು ಫುಲ್ಲು.
ಹ್ಞೂ. 2. ಹ್ಞೂ.
ಹ್ಞೂ
ಮತ್ತು ನುಗ್ಗಲು ಅದು ಬಂದು ಬಸ್ಸಿನ ಖರ್ಚು ಅದು ಇದೆಲ್ಲ.
ಹ್ಞೂ
ಹ್ಞೂ.
ಹ್ಞೂ
ಅಂದ್ರೆ ಅದು ಇಲ್ಲಿ ಇಲ್ಲ, ಶಂಕರನಾರಾಯಣ ಒಂದು 35 ಕಿಲೋಮೀಟ್ರ್ ಆಗುತ್ತೆ.
ಒಂದು 100 ಹಾಳೆ ತರುವಾಗ. ಹ್ಞೂ.
ಹ್ಞೂ
ಅಲ್ಲಿಂದ ತರಬೇಕು ಇವ್ರು ಹಂಗಾರೆ ಅಲ್ರಿ?
ಹಾಂ, ಅದು ಹ್ಞೂ. ಅದು ಈಗ ಫ್ಯಾಕ್ಟ್ರಿ ಹಾಕೋಗಿ ಕೆಲವು ಹಾಳೆಯು ಸಿಕ್ಕುವುದಿಲ್ಲ ನಮಗೆ, ಪೂರ ಅವರೇ ತಗೊಂಡ್ರು.
ಹಾಂ, ಪ್ಲೇಟ್.
ಹ್ಞೂ ಹ್ಞೂ.
ಹಾಂ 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 ಹಾಂ
ಪ್ಲೇಟ್. ಹ್ಞೂ.
ಓ, ಇದರಲ್ಲಿ ತಿನ್ನೋ ತಟ್ಟೆ ಮಾಡ್ತಾರೆ.
ಹೌದು ಹೌದು, ಅದೇ ಅದೇ.
ಹಾಂ.
ಹಾಂ,
ಹ್ಞೂ
ಹಾಳೆ ತಟ್ಟೆಗಳು
ಹ್ಞೂ.
ಹ್ಞೂ. ಹಂಗಾಗಿ ನಿಮ್ಗೆ ಸ್ವಲ್ಪ ಮೊದಲು ಹಂಗೆ ಕೂಡಲೇ ಬೇಕು, ಸಿಕ್ಕುವುದಿಲ್ಲ.
ಇಲ್ಲ ಇಲ್ಲ, ಸಿಕ್ಕುವುದಿಲ್ಲ. 100 ಹಾಳೆ ತಪ್ಪಿದರೆ ಈಗ 500 ರೂಪಾಯಿ ಆಯ್ತು.
100 ಹಾಳೆಗೆ 500 ರೂಪಾಯಿ ಆಗುತ್ತೆ.
ಹ್ಞೂ.
ಅಂದರೆ ಒಂದಕ್ಕೆ 5 ಬಿತ್ತು, 5 ರೂಪಾಯಿ ಬಿತ್ತು.
5 ರೂಪಾಯಿ ಬೇಡ.
ಅಂದರೆ ಒಂದು ಹಾಳೆ ಟೋಪಿ ಮಾಡ್ಬೇಕಂದ್ರೆ 10 ರೂಪಾಯಿ ಬರೀ ಹಾಳೆದೇ ಬಿತ್ತು.
ಹ್ಞೂ
ಹ್ಞೂ.
ಆಮೇಲೆ ದಾರ ಅದೇನೊಂದು 1 ರೂಪಾಯಿ 2 ರೂಪಾಯಿ ಅಂತ ಲೆಕ್ಕ, ಅದೇನು ಲೆಕ್ಕಕ್ಕೆ ಬರೋಲ್ಲ.
ಹ್ಞೂ. ಹಾಂ. ಹ್ಞೂ.
ಆದ್ರೂ ಒಂದು 5 ರೂಪಾಯಿ ಎಕ್ಸ್ಟ್ರಾ ಅಂತ ಹಾಕ್ಕೊಂಡ್ರು ನಿಮಗೆ ಅದರದ್ದು ಏನಂತೀರ, ಇನ್ವೆಸ್ಟ್ಮೆಂಟೇ ನಿಮಗೆ 15 ರೂಪಾಯಿ ಲೆಕ್ಕಕ್ಕೆ ಒಂದು ಟೋಪಿಗೆ.
ಹಾಂ, 5 ರೂಪಾಯಿ. ಹ್ಞೂ. ಹೌದು ಹೌದು. ಹ್ಞೂ.
ಆಮೇಲೆ ಸಮಯ ನೀವು ಇಷ್ಟು
ಒಂದು ದಿನಕ್ಕೆ 10 ಅಷ್ಟೇ.
ಹೌದು.
ಒಂದು ದಿನಕ್ಕೆ 10 ಮಾಡ್ಬೋದು.
ಹ್ಞೂ
ಈಗ ನಾವು ಒಂದು ಕಡೆ ಕೆಲ್ಸಕ್ಕೆ ಹೋದ್ರೆ ಎಂಥ ಕೆಲಸ ಮಾಡ್ಕೊಂಡು ಕೂಲಿಗೆ ಹೋದ್ರೆ ಒಂದು 800 ರೂಪಾಯಿ ಕೊಡ್ತಾರೆ
ಹ್ಞೂ.
ಹಾಂ
ಹಾಗೆ.
ಈ ಕೂಲಿ ಹೋಗೋದು ಬೇಡ, ಮನೆ ಕೂತ್ಕೊಂಡು ಮಾಡೋದು ಅಷ್ಟೇ ಅವರಿಗೆ.
ಹ್ಞೂ,
ಅದೇ ಅದೇ.
ಅಲ್ಲದೆ ಅದು ಹತ್ತಾಳು ದಿನ ಮಾಡ್ರೆ ಒಂದು ದಿವಸ ಕೂಲಿ ಆದಂಗೆ ನಿಮಗೆ.
ಹೌದು. ಹ್ಞೂ, ಕೋಲೆ. ಹಾಂ.
ಹ್ಞೂ.
ಇನ್ನೊಬ್ಬರ ಹತ್ರ ಕೆಲಸ ಮಾಡಬೇಡ, ಮನೆ ಮಾಡ್ತಿದ್ರಲ್ಲಿ ಅಷ್ಟೇ.
ಹ್ಞೂ.
ಇಲ್ಲಿ ಬೇರೆ ಎಲ್ಲ ಎಲ್ಲಿ ಮಾಡ್ತಾರೆ ಇವಾಗ? ಜನ ತುಂಬ ಕಮ್ಮಿನಾ ಇದು ಮಾಡೋರು?
ಮತ್ತು ಇಲ್ಲಿ ಬಿಟ್ಟರೆ ಇಲ್ಲಿ ಹಂಪಾರಲ್ಲೇ ಸ್ವಲ್ಪ ಜನ ಮಾಡ್ತಾರೆ.
ಹಾಂ ಹಾಂ. ಎಲ್ಲಿ? ಹಂಪಾಲ.
ಹಂಪಾರು.
ಹಂಪಾಲಲ್ಲಿ.
ಹ್ಞೂ
ಅಂತಂದರೆ ಇಲ್ಲಿಂದ ಒಂದು 30 ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಇಲ್ಲಿಂದ ಒಂದು 30 ಕಿಲೋಮೀಟರ್.
ಮತ್ತು ಅಮಾಸ್ ಬೈಲು.
ಹ್ಞೂ
ಹ್ಞೂ
ಒಂದು ಆ ಲೆಕ್ಕ ಸರೌಂಡಿಂಗ್ ಒಂದು 25 ಕಿಲೋಮೀಟ್ರ್ ಆಚೆ ಈಚೆ ಯಾರೂ ಇಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಅಲ್ಲದೆ ನಮ್ಮಲ್ಲಿ ಇತ್ಲ ಯಾರು ಇಲ್ಲ ಅಲ್ಲಿಗೆ, ಸಾಹೇಬಗಟ್ಟಿ ಇಲ್ಲಿ ಮಧುವನ ಇಲ್ಲೆಲ್ಲ ಯಾರೂ ಇಲ್ಲ.
ಇಲ್ಲ ಇಲ್ಲ.
ನಿದ್ರೆ ಬಿಟ್ಟು ಜೀವಕ್ಕಷ್ಟು ಹೊಡೆಯುತ್ತಂತೆ ಅಲ್ಲ,
ಹ್ಞೂ ಹ್ಞೂ.
ಹ್ಞೂ.
ನಿದ್ರೆ ಎಲ್ಲ ಬಿಟ್ಟು ಜೀವಕ್ಕೂ ಹೊಡಿ.
ಹಾಂ ಹಾಂ ಹಾಂ. ಇವಕ್ಕೆಲ್ಲ ಭಾಳ ಇದೆ. ಹಾಂ, ಮಗ. ಹ್ಞೂ
ಅದು ಹಿಡ್ಕೊಳ್ಳೋಕ್ಕೆ
ಹ್ಞೂ
ಮಡಕೆ ಮಾಡಿ ಅದನ್ನು ಅಲ್ಲಿ ಸಿಕ್ಸೋದಕ್ಕೋಸ್ಕರ ಮಾಡೋದು.
ಹ್ಞೂ.
ಆಮೇಲೆ ಆರ್ಡ್ರ್ ಕೊಡ್ತಾರಾ ನಿಮಗೆ ಈ ಥರ ಅಂಗಡಿಗಳಿಂದ?
ಹಾಂ, ಆರ್ಡ್ರ್ ಇನ್ನು ಅಂಗಡಿಯವರೆಲ್ಲ ಎಲ್ಲ ಫೋನ್ ಮಾಡ್ತಾರೆ.
ಹಾಂ, ಫೋನ್ ಮಾಡಿ ಇಂತಿಷ್ಟು ಬೇಕು ಅಂತ.
ಹ್ಞೂ ಹ್ಞೂ. ನಮ್ಗೆ ಸ್ವಲ್ಪ ಒಂದು 50 ಬೇಕು, 25 ಬೇಕಂತ.
ಹಾಂ ಹಾಂ ಹಾಂ.
ಬೇರೆ ಟೈಮಿಗೆ ಫೋನ್ ಮಾಡೋದಿಲ್ಲ, ಈಗ ಸೀಸನ್ ಅಲ್ಲ.
ಹ್ಞೂ. ಸೀಸನ್ ಅಂದರೆ ಯಾವ ಯಾವ ತಿಂಗಳಲ್ಲಿ?
ಒಂದು ಈಗ ಈ ಮೇ ಜೂನು, ಆಮೇಲೆ ನವಂಬರ್ ಆ ಟೈಮಿಗೆ.
ಹಾಂ, ಮಳೆ ಶುರುವಾಗೋಕ್ಕೆ ಮುಂಚೆ. ಹ್ಞೂ
ಭತ್ತ ನಡ್ಬೇಕಾದ್ರೆ ಒಂದು ಸೀಸನು ಈ ಮೇ ಜೂನು, ಇನ್ನು ಕಟಾವು ಮಾಡ್ಬೇಕಾದ್ರೆ
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅದೆರಡು ಸಮಯದಲ್ಲಿ ಡಿಮ್ಯಾಂಡ್ ಇರುತ್ತೆ.
ಹಾಂ, ನವಂಬರ್. ಅದು ಈಗ ಮಿಷನ್ ಹಾಕೊ ಹಾಳೆ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ.
ಹ್ಞೂ. ಕೊಯ್ಲಿ ಅದೇ ಕೊಯ್ಲಿಗೆಲ್ಲ ಮಿಷಿನೇ ಬಂದ್ಬಿಡ್ತು.
ಭತ್ತ ಕೇ ಹೊರಕಿಲ್ಲ ಅಲ್ಲಿ, ಕೇ ಹೊರಕಿಲ್ಲ ಅಲ್ಲ ಈಗ ಎಲ್ಲ ಮಿಷನ್ ಮತ್ತೆ ಅಷ್ಟೇ ಹೊರಗೆ ಸರ್.
ಹ್ಞೂ. ಹೌದಾ.
ಈಗ ಓನ್ಲಿ Hale.
ಯಾವುದು ಇದು ಜಾಗ ಇರ್ತದೆ ಇಲ್ಲಿ.
ಅದೇನು ಹಾಳೆ ನೀವು ತೊಗೊಂಬಂದು ಅದನ್ನೇ ನೆನೆಸಿಡ್ಬೇಕು ಈ ಥರದ್ದು ಏನಾರ ಇದೆಯಾ?
ಹೌದು ಹೌದು. ಇದು ಹಸಿ ಹಾಳೆ ಒಂದು ಇದನ್ನು ತಂದು ಒಣಸಿ ಆಮೇಲೆ ನೀರಿಗೆ ಹಾಕಿ ಹಿಂಗೆ ಮೆದು ಮೆದು ಆಗಬೇಕು.
ಹಾಂ, ಮೆದು ಆಗಬೇಕು ಈ ಥರ.
ಹ್ಞೂ ಹ್ಞೂ ನೀರಿಗೆ ಹಾಕಿದ್ರೆ ಈಗ ಮೆದು.
ಹ್ಞೂ
ಅಂದರೆ ಹ್ಞೂ ಹ್ಞೂ ಅಂದರೆ ಒಣಗ್ತಲ್ಲ ಗಾಳಿಗೆ.
ಅದು ಮತ್ತೆ ಅದು ತಿಂಡಿ ಬಟ್ಟೆ ಇಟ್ಕೊಂಡಿರ್ತಾರೆ ಅಲ್ಲ. ಹಾಂ, ನೆನೆಸಿ ತಿಂಡಿ ಬಟ್ಟೆ ಮಾಡಿ ಒದ್ದೆ ಬಟ್ಟೆ ಮಾಡಿ ಅದು ಇಟ್ಟಿರ್ತಾರೆ, ಡ್ರೈ ಆಗಬಾರ್ದು ಅಂತ.
ಹ್ಞೂ ಅದ್ರ ಮೇಲೆ ಇಟ್ಟಿರ್ತಾರೆ. ಹ್ಞೂ ಹ್ಞೂ
ಡ್ರೈ ಆದರೆ ಒಡೆದೋಗುತ್ತೆ, ಇವ್ರ ಮಾತು ಕೇಳಲ್ಲ ಅದು.
ಅದೇ ಅದೇ.
ಹಾಂ ಹಾಂ ಹಾಂ. ಆದರೆ ನೀರಿಗೆ ಹಾಕಿದ್ರೆ ಲಡ್ಡಾಗೋದು ಈ ಥರ ಏನಾಗಲ್ಲ?
ಹ್ಞೂ
ಅಥವಾ ಈ ಪಾಚಿ ಕಟ್ಟೋದು ಈ ಥರ ಏನಿಲ್ಲ?
ಇಲ್ಲ ಇಲ್ಲ.
ಎಣ್ಣೆ ನೀರು ಪಸೆ ಇದ್ದರೆ.
ಹ್ಞೂ ಬಾಳೆ.
ಈ ತಗೊಂಡೋಗ್ತಾರಲ್ಲ ಈಗ, ತಗೊಂಡೋಗಿ ತಲೆ ಹಾಕ್ಬೇಕಾದ್ರೆ ಒಂದ್ಸಲ ನೀರು ಎದ್ದು ಬಿಟ್ಟು ತಲೆ ಹಾಕಂತಾರೆ.
ಹ್ಞೂ.
ಹಾಂ ಹಾಂ ಹ್ಞೂ ಸ್ವಲ್ಪ ಗಟ್ಟಿಯಾದರೆ ಇದು ಮಾಡು.
ಹೌದಾ? ಹ್ಞೂ ಹಾಂ ಹಾಂ.
ಹ್ಞೂ
ಹ್ಞೂ ಒಂದಾಯ್ತಲ್ಲ.
ಹ್ಞೂ ಹ್ಞೂ.